ಹಾಯ್ ಫ್ರೆಂಡ್ಸ್, ನಮಸ್ತೆ. ಈಗ ನೀವು ನೋಡ್ಬೋದು ಫ್ರೆಂಡ್ಸ್, ನನ್ನ ಒಂದು ಕೈಯಲ್ಲಿ ಈ ಒಂದು ಸೊಪ್ಪಿದೆಯಲ್ಲ, ಇದ್ರ ಹೆಸರು ಬಂದು ಅಕ್ಕರಿಕೆ ಪಲ್ಯ ಅಂತ ಹೇಳ್ತಾರೆ. ಈಗ ನೀವು ನೋಡ್ಬೋದು, ನಾನು ಸೈಡ್ ಒಂದು ಫೋಟೋ ಹಾಕಿದ್ದೀನಿ. ಈ ಜಮೀನಿನಲ್ಲಿ ಈ ರೀತಿ ಇರುತ್ತೆ, ಬೆಳೆದಿದ್ದಾಗ ಈ ರೀತಿ ಇರುತ್ತೆ. ಈಗ ನೀವು ನೋಡ್ಬೋದು, ಸೈಡ್ ಫೋಟೋ ಹಾಕಿದ್ದೀನಲ್ಲ, ಇದ್ರ ಹೆಸರು ಬಂದು ಅಕ್ಕರಿಕೆ ಪಲ್ಯ ಅಂತ ಹೇಳ್ತಾರೆ. ಇದು ಹೆಸರು. ಇದು ಬಂದು ಇಂಗ್ಲೀಷ್ನಲ್ಲಿ ಬಂದು ಈ ವೈಲ್ಡ್ ಲೆಟ್ಟಿಸ್ ಅಂತ ಹೇಳ್ತಾರೆ, ವೈಲ್ಡ್ ಲೆಟ್ಟಿಸ್ ಅಂತ ಹೇಳ್ತಾರೆ. ಇದು ಈ ಥರ ಇರುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತೆ. ನೀವು ನೋಡ್ಬೋದು, ಚಿಕ್ಕ ಚಿಕ್ಕದು ಇದೆ. ಬೇರು ಸಮೇತ ನಾವು ಕಿತ್ಕೊಳ್ಬೇಕಾಗುತ್ತೆ ಜಮೀನಿನಲ್ಲಿ. ಈ ಫ್ರೆಶ್ ಆಗಿರೋದು ತೊಗೊಂಬಂದು ನಾವು ಇದು ಈ ಸಲಾಡ್ ಥರ ನಾವು ಮಾಡ್ಕೊಳ್ಬೋದು. ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದರಲ್ಲಿ ವಿಟಮಿನ್ಸ್ಗಳು ಭಾಳನೇ ಇರುತ್ತೆ, ತಿನ್ನೋದ್ರಿಂದ ಒಳ್ಳೇದಂತಲೇ ಹೇಳ್ಬೋದು. ಹಾಗೆ ನಾವು ಲೆಟ್ಟಿಸ್ ಅಂತೇಳಿ ಸಿಗುತ್ತಲ್ಲ, ತೊಗೊಂಬಂದು ನಾವು ಸಲಾಡ್ ಹೇಗೆ ಮಾಡ್ತೀವಿ ಅದೇ ರೀತಿ ಈ ಸಲಾಡ್ ಥರ ನಾವು ಮಾಡ್ಕೊಳ್ಬೋದು. ಇಲ್ಲ ಹಾಗೇ ತಿನ್ಬೋದು, ಸೈಡು ಎಲೆಗಳು ಹಾಗೇ ತಿನ್ಬೋದು. ಈ ರೀತಿ ನಾನು ಈ ದಿನ ಎರಡು ರೀತಿ, ಈ ಹಸಿ ಈರುಳ್ಳಿ ಹಾಕಿ ಮಾಡೋದು, ಇನ್ನೊಂದು ಫ್ರೈ ಮಾಡಿ ಈರುಳ್ಳಿ ಹಾಕೋದು, ಎರಡು ರೀತಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಮಾಡ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ಅಕ್ಕರಿಕೆ ಪಲ್ಯ ಬಂದು ವೈಲ್ಡ್ ಲೆಟ್ಟಿಸ್ ಅಂತ ಹೇಳ್ತಾರಲ್ಲ, ಹಾಗೆ ಇನ್ನೊಂದೇನೆಂದರೆ ಇದರಲ್ಲಿ ತುಂಬಾ ವಿಟಮಿನ್ ಇದೆ. ವಿಟಮಿನ್ಗಳು ಅಂತಂದರೆ ಇದರಲ್ಲಿ ಯಾವ್ಯಾವ ಇದೆ ಅಂದರೆ ವಿಟಮಿನ್ ಎ ಆಗಿರ್ಬೋದು, ಸಿ ಆಗಿರ್ಬೋದು, ಫೈಬರ್ ಇರುತ್ತೆ, ಹಾಗೆ ಮ್ಯಾಗ್ನೀಸಿಯಮ್ ಇರುತ್ತೆ, ಆಮೇಲೆ ಇನ್ನೊಂದು ಕ್ಯಾಲ್ಸಿಯಂ ಕೂಡ ಇರುತ್ತೆ ಇದು. ಹಾಗೆ ನಾನು ಚಾರ್ಟ್ ಮಾಡಿ ಕೂಡ ಹಾಕ್ತಾ ಇದ್ದೀನಿ, ನೀವು ಅದು ಕೂಡ ನೋಡ್ಕೊಳ್ಳಿ ವಿಟಮಿನ್ಸ್ ಯಾವ್ಯಾವ ಇದೆ ಅಂತೇಳಿ. ಹಾಗೆ ಇದಕ್ಕೆ ಈರುಳ್ಳಿ ಆಗಿರ್ಬೋದು, ಶೇಂಗಾ ಪುಡಿ, ಚೆನ್ನಾಗಿ ಶೇಂಗಾ ಹುರಿದು ಪುಡಿ ಮಾಡಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಇರುತ್ತೆ ಇದು. ಈ ಒಂದು ಪಲ್ಯ ಬಂದು ನಾವು ರೊಟ್ಟಿ ಚಪಾತಿ ಜೊತೆಗೆ ಇದು ತುಂಬ ರುಚಿಯಾಗಿರ್ತದೆ ಅಂತಲೇ ಹೇಳ್ಬೋದು. ಈ ರೀತಿ ಆಗುತ್ತೆ. ನೆಕ್ಸ್ಟ್ ಇದು ಮಾಡೋಣ. ಹಾಗೆ ಫ್ರೆಂಡ್ಸ್, ನಾನು ಏನೇನು ವಿಟಮಿನ್ಸ್ ಇದೆ ಇದರಲ್ಲಿ ಅಕ್ಕರಿಕೆ ಪಲ್ಯದಲ್ಲಿ ಚಾಟ್ ಮಾಡಿ ಹಾಕಿದ್ದೇನೆ. ಈಗ ಮಾಡೋಣ. ಮೊದಲಿಗೆ ನಾನು ಈ ಸೊಪ್ಪನ್ನ ಸೋಸಿಟ್ಕೊಂಡಿದ್ದೀನಿ ಚೆನ್ನಾಗೀಗ. ಈ ಕಡ್ಡಿ ಥರ ಇರುತ್ತಲ್ಲ, ಅದೆಲ್ಲ ತೆಗೆದು ಈ ಥರ ಎಲೆ ತೆಕ್ಕೊಂಡಿದ್ದೀನಿ. ಈಗ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಸಲ ಅಥವಾ ಎರಡು ಸಲ ನಾವು ತೊಳ್ಕೊಳ್ಬೇಕಾಗುತ್ತೆ. ಈ ಮಣ್ಣು ಹತ್ತಿರುತ್ತೆ, ಹಾಗಾಗಿ ನಾವು ತೊಳೆದಿಟ್ಕೊಳ್ಳೋಣ. ಒಂದು ಜರಡಿಯಲ್ಲಿ ಹಾಕೊಳ್ಳೋಣ, ನೀರೆಲ್ಲ ಕ್ಲೀನಾಗಿ ಇಳಿಯುತ್ತೆ. ಅಲ್ಲಿವರೆಗೆ ನಾವು ಜರಡಿಯಲ್ಲಿ ಹಾಕಿಟ್ಕೊಳ್ಳೋಣ. ಈ ರೀತಿ ಹಾಕಿಟ್ಕೊಳ್ಳೋಣ. ಒಂದು 5 ನಿಮಿಷ ಬಿಟ್ಟರೆ ನೀರು ಇಳಿಯುತ್ತೆ. ಅದಾದ ನಂತರ ನಾವೀಗ ಕಟ್ ಮಾಡ್ಕೊಳ್ಳೋಣ. ಈಗ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ನಾವು ಹಾಗೆ ಎಲೆ ಹಾಗೆ ತಿನ್ಬೋದು. ನಾವೇನು ಸಲಾಡ್ ಮಾಡ್ದ ಹಾಗೆ ಊಟದ ಜೊತೆಗೆ ಹಾಗೆ ತಿನ್ಬೋದು, ಇಲ್ಲಾಂದ್ರೆ ಈ ರೀತಿ ಸಲಾಡ್ ಮಾಡ್ಕೊಳ್ಬೋದು. ನೀವು ಸಲಾಡ್ನಲ್ಲಿ ಬರೀ ಈರುಳ್ಳಿ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು, ಇಲ್ಲ ಅದ್ರ ಜೊತೆಗೆ ಈ ಮೊಳಕೆ ಕಾಳು ಅಂತೀವಲ್ಲ, ಮೊಳಕೆ ಕಾಳು ಕೂಡ ಸೇರಿಸಿ ಕೂಡ ನಾವು ಮಾಡ್ಕೊಳ್ಬೋದು. ಸಲಾಡು ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇದು ಹಸಿದೇ ತಿನ್ಬೇಕಾಗುತ್ತೆ. ಇದಕ್ಕೆ ನಾವು ಕುಕ್ ಮಾಡೋ ಹಾಗಿಲ್ಲ, ಹಸಿದೇ ಅಕ್ಕರಿಕೆ ಪಲ್ಯ ತಿನ್ಬೇಕು. ಹಾಗಾಗಿ ಒಳ್ಳೇದಂತಲೇ ಹೇಳ್ಬೋದು ಇದು. ಈಗ ಈರುಳ್ಳಿ, ಇದ್ರ ಜೊತೆ ಈರುಳ್ಳಿ ಕೂಡ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ.
ನೆಕ್ಸ್ಟ್ ಈಗ ಒಂದು ಕಪ್ಪಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಎರಡು ಪಾತ್ರೆಯಲ್ಲಿ ಹಾಕೊಂಡಿದ್ದೀನಲ್ಲ, ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಪಾತ್ರೆಯಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟಾದರೂ ಹಾಕ್ಕೊಳ್ಬೋದು, ಕಡಿಮೆ ಅಥವಾ ಜಾಸ್ತಿ. ಇದಕ್ಕೆ ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ನಾವೇನೇನು ಹಾಕ್ತೀವೋ ಅದೆಲ್ಲ ಹಾಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಏನು ಜಾಸ್ತಿ ಏನು ಫ್ರೈ ಮಾಡೋದು ಬೇಕಿಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕಿದು. ತೀರಾ ಮೆತ್ತಗೆ ಫ್ರೈ ಮಾಡ್ಕೊಳ್ಬಾರ್ದು. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ. ಇದು ಒಂದು ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಇಷ್ಟಾದರೆ ಸಾಕು, ಜಾಸ್ತಿ ಏನು ಮಾಡೋದು ಬೇಕಿಲ್ಲ, ಇಷ್ಟೇ ಸಾಕಿದು. ಇದಕ್ಕೆ ನಾನು ಹಸಿ ಖಾರದ ಚಟ್ನಿ ಹಾಕ್ತಾಯಿದ್ದೀನಿ. ಈಗ ನೀವು ನೋಡ್ಬೋದು, 1 ಟೀ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಇದು ಫ್ರಿಜ್ನಲ್ಲಿ ಆಲ್ರೆಡಿ ಮೊದಲೇ ಮಾಡಿಟ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಇದು ಉಪ್ಪು ಮತ್ತು ಮೆಣಸಿನ್ಕಾಯಿ ಎರಡೇ ಸೇರಿಸಿ ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಇದು ಈ ಥರ ಕವರ್ ಮಾಡಿ ಫ್ರಿಜ್ನಲ್ಲಿ ಇಟ್ಟರೆ ಒಂದು ವಾರದವರೆಗೆ ಇದು ಚೆನ್ನಾಗಿರುತ್ತೆ. ನಾವು ಬೆಳಿಗ್ಗೆ ಟೈಮ್ನಾಗ ಅಡುಗೆ ಮಾಡ್ಬೇಕಂದ್ರೆ ಸುಲಭ ಆಗುತ್ತೆ ಅಡುಗೆ ಮಾಡೋದಕ್ಕೆ. ಹಾಗಾಗಿ ಈ ರೀತಿ ಫ್ರಿಜ್ನಲ್ಲಿ ಮಾಡಿಟ್ಕೊಳ್ಬೋದು ಹಸಿ ಮೆಣಸಿನ್ಕಾಯಿ ಚಟ್ನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಮಸಾಲ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಇದು ಕುಕ್ ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಇಷ್ಟು ಸಾಕು, ಜಾಸ್ತಿ ಏನು ಬೇಕಿಲ್ಲ, ಇಷ್ಟು ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು ಇದೇ ಪಾತ್ರೆಯಲ್ಲಿ ಹಾಗೆ ಒಂದು ಕಡೆ ಸೈಡ್ ಇಟ್ಕೊಳ್ಳೋಣ. ನೆಕ್ಸ್ಟ್ ನಾನೇನು ಎರಡು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಲ್ಲ, ಅದು ಇವಾಗ ಒಂದು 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 ಬೌಲ್ನಲ್ಲಿರಲ್ಲಿ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಒಂದು ಕಾಲು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಕಡಿಮೆ ನೀವು ನೋಡಿ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೀ ಸ್ಪೂನು ಒಣ ಖಾರದ ಪುಡಿ ಹಾಕ್ತಾಯಿದ್ದೀನಿ ಖಾರ. ಆಮೇಲೆ ಶೇಂಗಾ ಪುಡಿ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು ಒಂದು 3 ಟೀ ಸ್ಪೂನ್ ಹಾಕೋಣ. ಶೇಂಗಾ ಪುಡಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ ಇದು. ಇದಕ್ಕೆ ಹಸಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಏನು ಬಿಸಿ ಮಾಡ್ತಾಯಿಲ್ಲ, ಹಾಗೆ ಹಸಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಗೆ ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ಇದಕ್ಕೆ ನಾನೀಗ ಏನು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಈ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದಾಗ ಇದಕ್ಕೆ ನಾವು ಮೊಳಕೆ ಕಾಳು ಕೂಡ ಹಾಕ್ಕೊಳ್ಬೋದು, ತುಂಬಾ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಮೊಳಕೆ ಕಾಳು ಸೇರಿಸಿ ಕೂಡ ನಾವು ಸಲಾಡ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಕೂಡ ಅಷ್ಟೇ ಶೇಂಗಾ ಪುಡಿ ಒಂದು 2 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇವೆರಡು, ಈ ಒಂದು ಹಸಿ ಈರುಳ್ಳಿ ಹಾಕಿರೋದು, ಒಂದು ಫ್ರೈ ಮಾಡಿ ಇರುವಂಥ ಈರುಳ್ಳಿ ಹಾಕಿರೋದು ಇದು ಅಕ್ಕರಿಕೆ ಪಲ್ಯದಲ್ಲಿ. ಹಾಗೆ Wild Lattice ಅಂತ ಹೇಳ್ತಾರೆ ಇದಕ್ಕೆ. ಈಗ ಇದು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಪಲ್ಯ ಬಂದು ರೊಟ್ಟಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇದು ನಾವು ಯಾವಾಗ ಮಿಕ್ಸ್ ಮಾಡಿದ ತಕ್ಷಣವೇ ಇದು ಬಡಿಸ್ಬೇಕಾಗುತ್ತೆ, ಸರ್ವ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಇದು ನೀರು ಬಿಟ್ಕೊಳ್ಳುತ್ತೆ, ಹಾಗೆ ಕಲರ್ ಕೂಡ ಕಪ್ಪಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ಫ್ರಿಜ್ನಲ್ಲಿ ಇಟ್ಟರು ಕೂಡ ನಾವು 4ರಿಂದ 5 ದಿನ ಇಟ್ಕೋಬೋದು. ಜಾಸ್ತಿ ದಿನ ಇಟ್ಕೊಂಡ್ರೆ ಕಪ್ಪಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಅಕ್ಕರಿಕೆ ಪಲ್ಯದಿಂದ ಸಲಾಡ್ ಮಾಡ್ಬೋದು ಅಂತ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ಅಡುಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.